ಹಾಯ್, ಹೆಲೋ, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನನ್ನ ಇವತ್ತಿನ ವ್ಲಾಗಲ್ಲಿ ಹಬ್ಬದ ಹಿಂದಿನ ದಿವಸ ಏನೆಲ್ಲ ಆಗಿತ್ತು ಅನ್ನೋದನ್ನು ನಾನು ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೆ. ತಂಬಿಟ್ಟನ್ನ ಆರ್ತಿದ್ದು ಮತ್ತು ಹಗಲು ಕುಣಿತದ್ದು ಅದನ್ನೆಲ್ಲ ವಿಡಿಯೋನ ಹಾಕಿದ್ದೆ. ಇದು ಅದ್ರ ಮಾರನೆಗೆ ಏನೆಲ್ಲ ಆಗುತ್ತೆ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ಇವತ್ತು ಮಾಡ್ಕೊಳ್ತಾ ಇದ್ದೀನಿ. ಸೋಮವಾರದ್ದು ಸೋಮವಾರ ಫಸ್ಟು ಫಂಕ್ಷನ್ ಇತ್ತು ಅಂತ ಹೇಳಿ ಎಲ್ಲರೂ ಫಂಕ್ಷನಿಗೆ ಹೋಗಿದ್ವಿ. ಅಂದರೆ ನನ್ನ ದೊಡ್ಡಪ್ಪನ ಸೊಸೆ ತೊಟ್ಲು ತೊಗೊಂಬರ್ತಾಯಿದ್ಲು. ಸೊ ಅದ್ರದ್ದು ಫಂಕ್ಷನ್ ಇತ್ತು ಅಂತ ಹೇಳಿ ಅಲ್ಲಿಗೆ ಹೋಗಿದ್ವಿ. ಫಸ್ಟಿಗೆ ಬೆಳಗ್ಗೆನೇ ಹೋಗಿದ್ದು ಅಲ್ಲಿಗೆ. ಅಲ್ಲಿ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಸಂಜೆ ಒಂದು ನಾಲ್ಕು ಗಂಟೆ ಹಂಗೆ ವಾಪಸ್ ಬಂದ್ವಿ. ನಾಲ್ಕು ಗಂಟೆಗೆ ಬಂದು ನಂತರ ನಾವು ಮತ್ತೆ ಫ್ರೆಶ್ ಅಪ್ ಎಲ್ಲ ಆಗಿ ದೇವಸ್ಥಾನಗಳಿಗೆಲ್ಲ ಹೋಗಿ ಬರೋಣ ಅಂತ ಅಂದ್ಕೊಂಡ್ವಿ. ಆ ಫಂಕ್ಷನಲ್ಲಿ ಅಲ್ಲಿ ತುಂಬಾ ಚೆನ್ನಾಗಿ ಆಯಿತು ತೊಟ್ಲು ಶಾಸ್ತ್ರದ ಫಂಕ್ಷನ್ಸು. ಫಂಕ್ಷನ್ ಹೇಗೆಲ್ಲ ಆಯಿತು, ಫಂಕ್ಷನಲ್ಲಿ ಏನೆಲ್ಲ ಎಂಜಾಯ್ ಮಾಡಿದ್ವಿ ಅನ್ನೋದ್ರ ಬಗ್ಗೆ ನಾನು ಒಂದು ವ್ಲಾಗ್ನ ಹಾಕಿದ್ದೀನಿ. ನೀವೇನಾದರೂ ಅಕಸ್ಮಾತ್ ನೋಡಿಲ್ಲ ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ವಿಸಿಟ್ ಮಾಡಿದ್ರೆ ನಿಮಗೆ ಅದು ವ್ಲಾಗ್ ಸಿಗತ್ತೆ. ಸೊ ನಾವು ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಬಂದು ದೇವಸ್ಥಾನದ ಹತ್ರ ಹೋಗೋಣ ಅಂತ ಹೇಳಿ ಹೋದ್ವಿ. ಇವತ್ತು ಮೂರನೇ ದಿನ ಮಡೆ ಒಯ್ಯೋದು ಅಂತ ಹೇಳಿ ಮಾಡ್ತಾರೆ. ಸೊ ಅದ್ರದ್ದು ಇರುತ್ತೆ, ನೋಡ್ಕೊಂಬರೋಣ, ಹಾಗೆ ಒಂದು ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಬರೋಣ ಅಂತ ಹೇಳಿ ದೇವಸ್ಥಾನದ ಹತ್ರ ಹೋಗಿದ್ವಿ. ನೋಡಿ, ಈ ರೀತಿ ಎಲ್ಲರೂ ಕೂಡ ಅವ್ರವ್ರ ಮನೆಯಿಂದ ಪಾತ್ರೆ, ಅಡುಗೆ ಐಟಮ್ಸು, ಸೌದೆ ಎಲ್ಲ ತೊಗೊಬಂದು ಈ ರೀತಿ ಒಲೆಯನ್ನು ಉರಿ ಹಾಕಿ ಅದರಲ್ಲಿ ಕೆಲವರು ಸಿಹಿ ಪೊಂಗಲ್ನ ಮಾಡ್ತಾರೆ, ಕೆಲವರು ಕಿಚಡಿನ ಮಾಡ್ತಾರೆ. ಈ ರೀತಿ ಅವರು ಅವ್ರಿಗೆ ಏನು ಅಂದ್ಕೊಂಡಿರ್ತಾರೋ ಅದನ್ನು ಮಾಡ್ತಾರೆ. ಸೊ ಇದನ್ನು ತುಂಬಾ ನಿಯಮ ನಿಷ್ಠೆಗಳಿಂದ ಮಾಡಬೇಕು. ನಮ್ಮ ದೊಡ್ಡಮ್ಮ, ನಮ್ಮ ಅಜ್ಜಿ, ತಾತ ಅವರೆಲ್ಲ ಹೇಳ್ತಾ ಇರ್ತಾರೆ ಮನೆಯಲ್ಲಿ, ನಾವು ಕರೆಕ್ಟಾಗಿ ನಿಯಮಗಳನ್ನ ಪಾಲಿಸಿಲ್ಲ ಅಂದರೆ ನಾವೆಷ್ಟೇ ಉರಿ ಹಾಕಿದ್ರೂ ಕೂಡ ನೀರೇ ಕಾದಿರಲ್ಲ, ಕೆಲವೊಂದು ಸಲ ಅನ್ನನೇ ಬೆಂದಿರಲ್ಲ, ಆ ರೀತಿ ಎಲ್ಲ ಹೇಳ್ತಾ ಇರ್ತಾರೆ. ತು ಸೊ ತುಂಬಾ ನಿಯಮಗಳನ್ನ ಫಾಲೋ ಮಾಡಿಕೊಂಡು ತುಂಬಾ ನಿಷ್ಠೆಯಿಂದ ಮಾಡಬೇಕು ಈ ಮಡೆ ಬೇಯಿಸೋದನ್ನು. ಸೊ ಅಲ್ಲಿ ನಾನೊಂದಷ್ಟು ವಿಡಿಯೋ ಕ್ಯಾಪ್ಚರ್ ಮಾಡಿಕೊಂಡು ಹಾಗೆ ದೇವಸ್ಥಾನ ಎಲ್ಲ ದೇವಸ್ಥಾನಗಳಿಗೂ ಹೋಗಿ ಕರ್ಪೂರ ಹಚ್ಚಿ ಕೈ ಮುಗಿದು ಬರೋಣ ಅಂತ ಹೇಳಿ ಹೊರಟ್ವಿ. ನಾನು, ಲೋಕಿ, ಪದ್ದು, ವಸಂತ, ಹಾಗೆ ಶಶಾಂಕು ಮತ್ತು ಅಜ್ಜಿ, ದೊಡ್ಡಮ್ಮ, ಅತ್ತೆ ಎಲ್ಲರೂ ಕೂಡ ಹೊರಟ್ವಿ. ಸೊ ಫಸ್ಟು ನಾವಿಲ್ಲಿ ಅಂಕನಾಥೇಶ್ವರ ದೇವಸ್ಥಾನ ಅಂತ ಹೇಳಿ ಇದೆ. ಸೊ ಅಲ್ಲಿಗೆ ಬಂದ್ವಿ. ಫಸ್ಟಲ್ಲಿ ಧೂಪನ ತಗೊಂಡು ಧೂಪ ಎಲ್ಲ ಹಾಕಿಬಿಟ್ಟು ಎಲ್ಲರನ್ನೂ ಕೂಡ ಕೈ ಮುಗಿದು ದೇವ್ರಿಗೆ ಅಲ್ಲಿಂದ ನಾವು ಫಸ್ಟು ಚೆನ್ನಿಗಮಾದೇಶ್ವರ ಅಂತ ಹೇಳಿದೆ ಅಲ್ಲಿಗೆ ಬಂದ್ವಿ. ನಮ್ಮ ಊರಿನ ಮೂಲ ದೇವರು ಇದು ಚೆನ್ನಿಗಮಾದೇಶ್ವರ ಅಂತ ಹೇಳಿ. ಸೊ ಅಲ್ಲಿ ಬಂದ್ವಿ. ಅಲ್ಲಿ ದೇವ್ರ ದರ್ಶನ ಮಾಡಿಕೊಂಡು ಮಂಗಳಾರತಿ ತಗೊಂಡು ಹಾಗೆ ಕರ್ಪೂರ ಎಲ್ಲ ಹಚ್ಬಿಟ್ಟು ಅಲ್ಲಿ ಅಲ್ಲಿಂದ ಈ ಕಡೆ ಸೊ ಅಂಕನಾಥೇಶ್ವರ ಅಂತ ಹೇಳಿ ಇದೆ, ಅದರ ಆಪೋಸಿಟ್ಟೇ ಅಂಕನಾಥೇಶ್ವರ ದೇವಸ್ಥಾನ ಇದೆ, ಅಲ್ಲಿಗೆ ಬಂದ್ವಿ. ಅಂಕನಾಥೇಶ್ವರ ದೇವಸ್ಥಾನದ ದರ್ಶನ ಮಾಡಿಕೊಂಡು ಅಲ್ಲೂ ಕೂಡ ಮಂಗಳಾರತಿ ಎಲ್ಲ ತಗೊಂಡು ಅಲ್ಲೇ ಒಂದು ಕುದುರೆ ವಾಹನ ಅಂತ ಹೇಳಿ ಇದೆ. ಅಂದರೆ ಅದು ನಮ್ಮ ತಾತ ಮುತ್ತಾತನ ಕಾಲದಲ್ಲಿ ಮಾಡಿರುವಂತಹ ಒಂದು ಕುದುರೆ ವಾಹನ. ನಮ್ಮ.
ತಾತನವರ ತಾತ ಮಾಡಿರೋದಂತೆ. ನಮ್ಮನೆಯವರು ಮರಗೆಲಸ ಮಾಡೋದ್ರಿಂದ ಮರದಲ್ಲಿ ಇದನ್ನು ಮಾಡಿರೋದು. ಇದು ಅಲ್ಲಲ್ಲಿ ಸ್ವಲ್ಪ ಮುಕ್ಕಾಗಿರುತ್ತೆ, ಅದನ್ನು ಸ್ವಲ್ಪ ಆಲ್ಟ್ರೇಷನ್ಸ್ ಮಾಡಿಕೊಂಡು ಅದಕ್ಕೆ ಬಣ್ಣ ಎಲ್ಲ ಹೊಡೆದು ಅದನ್ನು ನೀಟಾಗಿ ಇನ್ನೂ ಮೇಂಟೈನ್ ಮಾಡ್ತಾಯಿದ್ದಾರೆ. ಸೊ ಇದು ನಮ್ಮ ವಂಶಸ್ಥರು ಮಾಡಿರೋದು ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಅಂತ ಅನಿಸುತ್ತೆ. ಹಾಗೆಯೇ ಕಾರ್ತಿಕ್ ಮಾಸದಲ್ಲಿ ಸೋಮವಾರ ಶುಕ್ರವಾರ ಮೆರವಣಿಗೆ ಆಗುತ್ತೆ ಊರಲ್ಲಿ ಅಂಕನಾಥೇಶ್ವರ ಸ್ವಾಮಿ ಮತ್ತು ಚೆನ್ನಮಾದೇಶ್ವರ ಸ್ವಾಮಿಯವ್ರದ್ದು. ಆವಾಗ ಈ ಕುದುರೆ ವಾಹನದ ಮೇಲೇ ಇಟ್ಬಿಟ್ಟು ಅದನ್ನು ಮೆರವಣಿಗೆ ಮಾಡೋದು. ಸೋಮವಾರ ಶುಕ್ರವಾರ ಅಂತೂ ಹಬ್ಬ ಥರ ನಡೆಯುತ್ತೆ ನಮ್ಮೂರಲ್ಲಿ ಆ ಕಾರ್ತಿಕ್ ಮಾಸದ ಟೈಮಲ್ಲಿ. ಆ ಟೈಮಲ್ಲಿ ಈ ಕುದುರೆ ವಾಹನನ ಬಳಸ್ತಾರೆ. ಸೊ ಅದನ್ನು ನೋಡ್ಲಿಕ್ಕಂತೂ ಆವಾಗ ಹೂವಿನ ಅಲಂಕಾರ ಎಲ್ಲ ಮಾಡಿರ್ತಾರಲ್ಲ, ಆವಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ನಮ್ಮ ವಂಶಸ್ಥರು ಮಾಡಿರೋದು ಅನ್ನೋದು ನಮ್ಮ ಹೆಮ್ಮೆ ಅದು. ಸೊ ಅಲ್ಲಿ ಮುಗಿಸ್ಕೊಂಡು ನಾವು ಸೋಮೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ಇದು ಶಿವನ ದೇವಸ್ಥಾನ. ಸೊ ಇಲ್ಲಿ ಕೂಡ ಮಂಗಳಾರತಿ ಎಲ್ಲ ತಗೊಂಡು ಇಲ್ಲಿ ಒಂದಷ್ಟು ವಿಡಿಯೋನ ಮಾಡ್ಕೊಳ್ತಾ ಇದ್ದೆ. ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಪಾತ್ರೆಗಳೆಲ್ಲ ಇಟ್ಟಿರ್ತಾರಲ್ಲ, ಇದು ನಾನು ಆಗಲೇ ಹೇಳ್ದಂಗೆ ಮಡೆ ಬೇಯಿಸೋದು ಅಂತ ಹೇಳ್ತೀವಲ್ವ. ಸೊ ಆ ಮಡೆನ ಬೇಯಿಸಿ ಇಲ್ಲಿ ಇಟ್ಟಿದ್ದಾರೆ. ಅಂದರೆ ಶಿವಾರ್ಚಕರೆಲ್ಲ ಏನಿದಾರಲ್ವ ದೇವಸ್ಥಾನದಲ್ಲಿ ಪೂಜೆ ಮಾಡೋರು, ಅವರು ಬೇಯಿಸಿರುವಂಥ ಮಡೆನ ಇಲ್ಲಿ ತೊಗೊಬಂದು ಇಟ್ಟಿದ್ದಾರೆ. ಇವರೆಲ್ಲ ಇಟ್ಟಿರೋದ್ರಲ್ಲಿ ಸ್ವಲ್ಪ ಸ್ವಲ್ಪನ ತೆಗೆದು ದೇವರ ನೈವೇದ್ಯಕ್ಕಿಟ್ಟು ಪೂಜೆನ ಮಾಡಿರ್ತಾರೆ. ಅಲ್ಲಿ ತೆಗೆದಿಟ್ಟು ನೈವೇದ್ಯ ಮಾಡಿ ಪೂಜೆ ಮಾಡಿರೋದನ್ನು ನಾಳೆ ಅದನ್ನು ನಮಗೆ ಎಲ್ಲರಿಗೂ ಪ್ರಸಾದ ಅಂತ ಹೇಳಿ ಕೊಡ್ತಾರೆ. ನಮ್ಮ ಮನೆಯವ್ರಿಗೆಲ್ರಿಗೂ ಕೂಡ ಕೊಡ್ತಾರೆ. ಸೊ ಅಲ್ಲೆಲ್ಲ ಮುಗಿಸ್ಕೊಂಡು ನಾವು ಮೇನ್ ದೇವರು ನಮ್ಮ ಗ್ರಾಮ ದೇವತೆ ಮಾರಮ್ಮನವರ ದೇವಸ್ಥಾನಕ್ಕೆ ಬಂದ್ವಿ. ಇವಾಗ ಹಬ್ಬದ ಟೈಮ್ ಆಗಿರೋದ್ರಿಂದ ಎಲ್ಲ ಕಡೆ ತುಂಬಾ ಜನ ಇರ್ತಾಯಿದ್ರು. ನನಗೆ ವೀಡಿಯೋ ಮಾಡೋದು ಸ್ವಲ್ಪ ಕಷ್ಟ ಆಗ್ತಾಯಿತ್ತು, ಹಾಗೆ ಮುಜುಗರ ಕೂಡ ಆಗ್ತಾಯಿತ್ತು. ಆದರೂ ಕೂಡ ಆದಷ್ಟು ಮಾಡ್ಕೊಳ್ಳೋಣ, ನಿಮಗೆಲ್ಲ ತೋರಿಸ್ಬೇಕಲ್ಲ ಅನ್ನೋ ಖುಷಿಗೆ ನಾನು ಮಾಡ್ಕೊಳ್ತಾ ಇದ್ದೆ ಸ್ವಲ್ಪ ಸ್ವಲ್ಪ ವೀಡಿಯೋ. ಸೊ ದೇವರಂತೂ ಇವತ್ತು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮಾರಮ್ಮನ ಗುಡೀಲಿ ತುಂಬಾ ಹೂಗಳಿಂದ ಅಲಂಕಾರ ಮಾಡಿದರು, ಹಾಗೆ ಕಲರ್ಫುಲ್ ಲೈಟ್ಗಳನ್ನೆಲ್ಲ ಹಾಕಿದರು. ಸೊ ನೋಡ್ತಾಯಿದ್ರೆ ತುಂಬಾ ಖುಷಿ ಆಗ್ತಾಯಿತ್ತು. ಸೊ ಕಣ್ಣು ತುಂಬುವಷ್ಟು ನೋಡ್ತಾ ಇದ್ದೆ ನಾನು. ಅಂದರೆ ವೀಡಿಯೋ ಮಾಡ್ಕೊಳ್ಳೋದಕ್ಕೋಸ್ಕರ ದೇವ್ರನ್ನ ನೋಡ್ದಿಲ್ಲ ನಾನು ಬರೀ ವೀಡಿಯೋನ ಮಾಡ್ಕೊಳ್ತಾ ಇದ್ದೆ ಅಂತಲ್ಲ, ನೀವು ನೋಡ್ತಿರ್ಬೋದು ಅಡ್ಡದಿಡ್ಡಿ ಎಲ್ಲ ಹಿಡ್ದಿದ್ದೀನಿ ಫೋಟೋ ವೀಡಿಯೋನ. ಅಂದರೆ ನಾನು ಜಸ್ಟ್ ಕ್ಯಾಮ್ರಾನ ಆನ್ ಮಾಡಿ ಬಿಟ್ಟಿದ್ದೆ ಅಷ್ಟೇ, ಬರೀ ವೀಡಿಯೋನೇ ಮಾಡ್ಕೊಳ್ತಾ ಇರಲಿಲ್ಲ. ನಾನು ದೇವರಿಗೆ ಏನನ್ನ ಬೇಡ್ಕೊಬೇಕಿತ್ತೋ ಅಥವಾ ನನ್ನ ಹರಕೆನ ನಾನು ಏನು ಸಲ್ಲಿಸ್ಬೇಕಿತ್ತೋ ಅದನ್ನು ನಾನು ದೇವರಿಗೆ ಸಲ್ಲಿಸಿದ್ದೀನಿ. ಆದಷ್ಟು ನಿಮಗೆ ತೋರಿಸೋದಕ್ಕೋಸ್ಕರ ವೀಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ. ನೀವು ನೋಡ್ತಿದ್ರೆ ಗೊತ್ತಾಗತ್ತೆ ನಾನು ಅಡ್ಡದಿಡ್ಡಿ ಎಲ್ಲ ಹಿಡ್ದಿದ್ದೀನಿ ಕ್ಯಾಮ್ರಾ. ಸೊ ಎಲ್ಲ ಆಯಿತು. ಮಂಗ್ಳ ಅಲ್ಲೂ ಕೂಡ ಮಂಗಳಾರತಿ ತೊಗೊಂಡು ಕರ್ಪೂರ ಎಲ್ಲ ಹಚ್ಬಿಟ್ಟು ಹೊರಗಡೆ ಬಂದ್ವಿ. ಹೊರಗಡೆ ಬಿಸಿಲು ಮಾರಮ್ಮ ಅಂತ ಹೇಳಿ ಇದೆ. ಸೊ ಅಲ್ಲಿ ಕೂಡ ದೇವ್ರಿಗೆ ಕೈ ಮುಗ್ದು ನಾವು ಅಲ್ಲಿ ಕೂಡ ಅಲ್ಲಿ ಕುಂಕುಮ ಎಲ್ಲ ಇಟ್ಟಿರ್ತಾರೆ. ಸೊ ಕುಂಕುಮ ಇಟ್ಕೊಂಡು ಕಪ್ಪೆಲ್ಲ ಇರುತ್ತೆ, ಅದನ್ನೆಲ್ಲ ಇಟ್ಕೊಂಡು ಅಲ್ಲೇ ಪಕ್ಕದಲ್ಲಿ ಮಂಟೇಸ್ವಾಮಿ ದೇವಸ್ಥಾನ ಇದೆ, ಅಲ್ಲೇ ಸೀರೆಗಳನ್ನ ವ್ಯಾಪಾರ ಕೂಡ ಮಾಡ್ತಾಯಿದ್ರು. ಅಲ್ಲಿ ಹೋಗಿದ್ವಿ. ಅಂದರೆ ದೇವರಿಗೆ ಕಾಣಿಕೆಯಾಗಿ ಕೊಟ್ಟಿರ್ತಾರಲ್ವ ಹರಕೆ ಮಾಡ್ಕೊಂಡವರು, ಆ ದೇ ಸೀರೆಗಳನ್ನು ಮಾರಾಟಕ್ಕೆ ಇಟ್ಟಿದ್ರು. ಅಂದರೆ ಐವ ನೂರು ರೂಪಾಯಿ ಇನ್ನೂರು ರೂಪಾಯಿಗೆಲ್ಲ ಸೀರೆಗಳನ್ನ ಇಟ್ಟಿದ್ರು. ಸೊ ಅಜ್ಜಿ ಒಂದು ಸೀರೆನ ತಗೊಳ್ತೀನಿ ಅಂತ ಹೇಳಿದ್ರು. ಅಂದರೆ ದೇವ್ರಿಗೆ ಕೊಟ್ಟಿರೋದಲ್ವ ಅದು, ನಮಗೆ ತಗೊಂಡ್ರೆ ಅದೊಂದು ರೀತಿ ಆಶೀರ್ವಾದ ಅಂತ ಹೇಳಿ ಅಜ್ಜಿ ತಗೊಳ್ತೀನಿ ಅಂತ ಹೇಳಿದ್ರು. ಸರಿ ಅಜ್ಜಿ ತಗೊಳ್ಳಿ ಅಂದ್ಬಿಟ್ಟು ಅವ್ರು ಒಂದು ಸೀರೆನ ತಗೊಂಡ್ರು. ಸೀರೆ ಎಲ್ಲ ತಗೊಂಡು ನೋಡಿಕೊಂಡು ಹಾಗೆ ಅಲ್ಲಿಂದ ನಾವು ನೆಕ್ಸ್ಟು ಊರಿಂದ ಸ್ವಲ್ಪ ಹೊರಗೆ ಮಹದೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ಸೊ ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ವಿ. ಅಷ್ಟರಲ್ಲಿ ನಮ್ಮೂರಿನ ಬಸವಣ್ಣನವ್ರು ಬರ್ತಾಯಿದ್ರು.
ಸೊ ಅದನ್ನು ಒಂದು ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ ನಾನು. ಹಬ್ಬ ಇದ್ದಿದ್ದರಿಂದ ಎಲ್ಲ ಕಡೆ ವಿದ್ಯುತ್ ಅಲಂಕಾರ ಅಂತೂ ತುಂಬಾ ಚೆನ್ನಾಗಿ ಮಾಡಿದರು. ನಾನು ನೈಟ್ ಟೈಮ್ ಹೋಗಿದ್ರೆ ಸ್ವಲ್ಪ ನೀಟಾಗಿ ಅದೆಲ್ಲ ಕವರ್ ಮಾಡ್ಬೋದಿತ್ತು. ಹಾಗೆ ನೀವು ಇಲ್ಲಿ ನೋಡ್ತಿರ್ಬೋದು ರಂಗೋಲಿ ಎಷ್ಟು ಜೋ ದೊಡ್ಡದಾಗಿ ಬಿಟ್ಟಿದ್ದಾರೆ, ಹಾಗೆ ಎಷ್ಟು ಕಲರ್ಸ್ ಎಲ್ಲ ಮಾಡಿದ್ದಾರೆ ಅಂತ. ಎಲ್ಲ ದೇವಸ್ಥಾನದಲ್ಲೂ ಕೂಡ ಈ ರೀತಿ ರಂಗೋಲಿನ ಬಿಟ್ಟು ಬಣ್ಣ ಹಚ್ಚಿರೋದು ಒಬ್ಬರೇ, ಅಂದರೆ ಇಂದಿರಾ ಆಂಟಿ ಅಂತ ಒಬ್ಬರು ಇದ್ದಾರೆ, ಆ ದೇವಸ್ಥಾನದ ಪಕ್ಕನೇ ಇರ್ತಾರೆ. ಅವರಿಗೆ ಇದೆಲ್ಲ ತುಂಬಾ ಇಂಟ್ರೆಸ್ಟು. ಹಾಗಾಗಿ ಎಲ್ಲ ದೇವಸ್ಥಾನದಲ್ಲೂ ಕೂಡ ಅವರೇ ರಂಗೋಲಿ ಬಿಡಿಸಿ ಬಣ್ಣ ಎಲ್ಲ ಹಚ್ಚಿದ್ದಾರೆ. ಸೊ ನಾವು ಅಲ್ಲಿ ಬಂದು ಫಸ್ಟು ಗಣೇಶನ ದರ್ಶನ ಮಾಡಿದ್ವಿ. ಆಮೇಲೆ ಅಲ್ಲಿ ಪಾದ ಇಟ್ಟಿರ್ತಾರಲ್ವ, ಅಲ್ಲಿ ಕರ್ಪೂರನ ಹಚ್ಚಿ ದೇವರಿಗೆ ನಮಸ್ಕಾರ ಮಾಡಿಕೊಂಡು ಧೂಪ ಎಲ್ಲ ಹಾಕಿ, ಆನಂತರ ಅಲ್ಲಿ ಪಕ್ಕದಲ್ಲಿ ನಾಗರ ಕಲ್ಲಿದೆ, ಅಲ್ಲಿಗೂ ಕೂಡ ನಮಸ್ಕಾರ ಮಾಡಿಕೊಂಡು, ಹಾಗೆಯೇ ನವಗ್ರಹ ಕೂಡ ಇದೆ, ಅಲ್ಲಿ ಕೂಡ ನವಗ್ರಹನ ಸುತ್ತಲೂ ಬಳಸಿಬಿಟ್ಟು ಅಲ್ಲಿಂದ ಈ ಕಡೆ ಪಕ್ಕದಲ್ಲಿ ಒಂದು ಆಂಜನೇಯ ದೇವಸ್ಥಾನ ಇದೆ, ಅಲ್ಲಿ ಕೂಡ ನಮಸ್ಕಾರ ಮಾಡಿಕೊಂಡು ಆಮೇಲೆ ನಾವು ಗರ್ಭಗುಡಿ ಏನಿದೆ ಮಹದೇಶ್ವರದ ಗರ್ಭಗುಡಿಗೆ ಹೋದ್ವಿ. ಸೊ ಎಲ್ಲ ಕಡೆ ನೋಡಿಕೊಂಡು ಬರೋ ಅಷ್ಟೊತ್ತಿಗೆ ಒಂದು ಹತ್ತು ನಿಮಿಷ ಆಯಿತು. ನನಗೆಲ್ಲದನ್ನು ಕ್ಲಿಯರಾಗಿ ವೀಡಿಯೋ ಮಾಡಬೇಕಂತ ಇತ್ತು, ಬಟ್ ಅಷ್ಟು ಕ್ಲಿಯರಾಗಿ ಮಾಡೋಕ್ಕಾಗಿಲ್ಲ. ಯಾವತ್ತಾದರೂ ಒಂದು ದಿವಸ ಫ್ರೀ ಮಾಡಿಕೊಂಡು ಎಲ್ಲ ದೇವಸ್ಥಾನಗಳ ಬಗ್ಗೆನೂ ಒಂದು ವೀಡಿಯೋನ ಮಾಡ್ತೀನಿ. ಸೊ ಅಲ್ಲಿ ಗರ್ಭಗುಡಿಗೆ ಹೋಗಿ ಅಲ್ಲಿ ದೇವರ ಈ ದೇವಸ್ಥಾನ ಏನಂದರೆ ತುಂಬಾ ಚಿಕ್ಕದಾಗಿತ್ತು. ಗರ್ಭಗುಡಿ ಏನಿದೆ ಅಲ್ವಾ ಅದಷ್ಟೇ ದೇವಸ್ಥಾನ ಆಗಿತ್ತು, ಸುತ್ತಲೂ ಏನೂ ಇರಲಿಲ್ಲ. ಆವಾಗೆಲ್ಲ ಬರಗಾಲ ಬಂದರೆ, ಮಳೆಗಾಲ ಎಲ್ಲ ಇಲ್ಲ ಅಂತ ಅಂದಾಗ ಈ ದೇವಸ್ಥಾನದೊಳಗಡೆ ನೀರನ್ನ ತುಂಬಿಸ್ಬಿಟ್ಟು ನಾವು ಮಹಾಮಂಗಳಾರತಿ ಮಾಡೋ ಟೈಮಿಗೆ ಮಳೆ ಬಂದುಬಿಡೋದು. ಅಷ್ಟು ಪವರ್ಫುಲ್ಲು ದೇವರು ಇಲ್ಲಿರೋದು. ಸೊ ಇವಾಗ ಇದನ್ನೆಲ್ಲ ತುಂಬಾ ದೊಡ್ಡದಾಗಿ ಮಾಡಿದ್ದಾರೆ ದೇವಸ್ಥಾನ. ಸೊ ಇದು ಬಂದು ಹುಲಿ ವಾಹನ. ಇದನ್ನು ಅಮಾವಾಸ್ಯೆಗಳಲ್ಲಿ ಮೆರವಣಿಗೆ ಮಾಡ್ತಾರೆ. ದೇವಸ್ಥಾನ ಸುತ್ತಲೂ ಕೆಲವರೆಲ್ಲ ಹರಕೆ ಮಾಡಿಕೊಂಡು ಆ ಮೆರವಣಿಗೆನೇ ಮಾಡ್ತಾರೆ. ಸೊ ನಾವಿಲ್ಲಿ ಜೋಳಿಗೆ ಇಟ್ಟಿರ್ತಾರೆ, ಅಲ್ಲಿಗೆ ಕಾಣಿಕೆ ಎಲ್ಲ ಹಾಕ್ಬಿಟ್ಟು ಅಲ್ಲಿಂದ ಅಲ್ಲಿ ಭಸ್ಮನ ಇಟ್ಟಿರ್ತಾರೆ. ಭಸ್ಮ ಹಾಕ್ಕೊಂಡಾಗಲೇ ನಾವು ಮಹದೇಶ್ವರನ ದೇವಸ್ಥಾನಕ್ಕೆ ಹೋಗಿದ್ವಿ ಅನ್ನೋದು ಅರ್ಥ. ಹಾಗಾಗಿ ಭಸ್ಮ ಕೂಡ ಹಾಕ್ಕೊಂಡ್ವಿ. ಹಾಕ್ಕೊಂಡು ಅಲ್ಲಿಂದ ಬಂದು ಹೊರಗಡೆ ಒಂದು ಸ್ವಲ್ಪ ಹೊತ್ತು ಕೂತಿದ್ವಿ. ಅಲ್ಲಿ ಭಜನೆ ಎಲ್ಲ ಮಾಡ್ತಾಯಿದ್ರು. ಅದನ್ನು ವೀಡಿಯೋ ಮಾಡ್ಕೋಬೇಕು ಅಂದ್ಕೊಂಡೆ ನಾನು, ಬಟ್ ಆ ಟೈಮಲ್ಲಿ ಏನೋ ವೀಡಿಯೋ ಸ್ವಲ್ಪ ಕ್ರ್ಯಾಕ್ ಆಗೋಯ್ತು, ನೀಟಾಗಿ ಬರಲಿಲ್ಲ. ಹಾಗಾಗಿ ಆ ವಿಡಿಯೋನ ನಾನು ಎಲ್ಲಿ ಅಪ್ಲೋಡ್ ಮಾಡಿಲ್ಲ. ಸೊ ಒಂದಷ್ಟು ನೋಡಿ ಎಷ್ಟು ದೊಡ್ಡದಿದೆ ದೇವಸ್ಥಾನ ಅಂತ ಹೇಳಿ. ಹಾಗಾಗಿ ಎಲ್ಲ ದೇವ್ರ ದರ್ಶನಗಳು ಮುಗೀತು. ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು ಮಾತಾಡ್ತಾ, ನಮಗಂತೂ ದೇವಸ್ಥಾನಕ್ಕೆ ಹೋಗ್ಬಿಟ್ರೆ ಏನೋ ಒಂಥರ ಖುಷಿ, ಒಂದಷ್ಟೊತ್ತು ಕೂತಿದ್ರೆ ಏನೋ ಒಂಥರ ನೆಮ್ಮದಿ ಅಂತ ಅನಿಸುತ್ತೆ. ಅಲ್ಲಿ ಕೂತ್ಕೊಂಡು ಎಲ್ಲರೂ ಒಂದಷ್ಟೊತ್ತು ಮಾತಾಡಿಕೊಂಡು ನಂತರ ನಾವು ಅಲ್ಲಿಂದ ಹೊರಟು ಮನೆಗೆ ಬಂದ್ವಿ. ಇವರು ನಮ್ಮ ಅಜ್ಜಿ, ನಮ್ಮ ತಾತನ ಸ್ವಂತ ತಂಗಿ, ಇವರೊಬ್ಬರೇ ತಂಗಿ ಈಗ ಸದ್ಯಕ್ಕೆ ಇರೋದು. ಸೊ ಅಜ್ಜಿ ಮಾತಾಡೋದೇ ಒಂದು ಚಂದ, ನಮಗೆ ಖುಷಿ. ಹಬ್ಬಕ್ಕೆ ಬಂದಿದ್ದರು, ಹಬ್ಬ ಫಂಕ್ಷನ್ ಎಲ್ಲ ಇದ್ದಿದ್ದರಿಂದ ಬಂದಿದ್ದರು. ಸೊ ಅವ್ರು ಮಾತಾಡುವಾಗ ನಾನು ಒಂದು ವೀಡಿಯೋ ಮಾಡ್ಕೊಂಡಿದ್ದೆ. ಅವ್ರು ಯಾವಾಗಲೂ ಹಬ್ಬಕ್ಕೆ ಬಂದಾಗ ನಾವು ಅವ್ರಿಗೆ ಒಂದು ಸೀರೆನ ಕೊಡ್ತೀವಿ. ಸೊ ಅದನ್ನು ಕೊಟ್ಟು ಹಾಕೊಳ್ಳಿ ಅಜ್ಜಿ ಅಂತ ಹೇಳಿದ್ವಿ. ಅವರು ಅಷ್ಟೇ ನಮ್ಮನ್ನು ತುಂಬಾ ಪ್ರೀತಿಯಿಂದ ಮಾತಾಡಿಸ್ತಾರೆ, ತುಂಬಾ ಖುಷಿಯಾಗಿ ಮಾತಾಡಿಸ್ತಾರೆ. ಸೊ ಸೀರೆನ ಕೊಟ್ಟು ಹಾಕ್ಕೊಳ್ಳಿ ಅಂತ ಅಜ್ಜಿ ಅಂತ ಅಂದಾಗ ಖುಷಿಯಾಗೇ ಹಾಕ್ಕೊಂಡ್ರು. ಸೊ ಇದಿಷ್ಟು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು ಫ್ರೆಂಡ್ಸ್.
ಫಂಕ್ಷನ್ಸ್ಗದು ಮತ್ತು ಹಬ್ಬದ್ದು ಮೂರು ದಿನ, ನಾನು ಶನಿವಾರ ಊರಿಗೆ ಹೋಗಿದ್ದು, ಶನಿವಾರ, ಭಾನುವಾರ, ಸೋಮವಾರ ಹೆಂಗೆ ಕಳೀತು ದಿನ ಅಂತ ಅನ್ನೋದೇ ಗೊತ್ತಾಗಲಿಲ್ಲ, ಹೆಂಗೆ ಮೂರು ದಿನ ಹೋಯಿತು ಅನ್ನೋದೇ ಗೊತ್ತಾಗಲಿಲ್ಲ, ಅಷ್ಟು ಖುಷಿ ಆಯಿತು. ಸೊ ನೀವು ನೋಡಿರ್ತೀರಾ ಅಂತ ಅಂದ್ಕೊತೀನಿ ನನ್ನ ವ್ಲಾಗ್ಸ್ಗಳನ್ನೆಲ್ಲ, ಮೂರು ದಿನದ ವ್ಲಾಗ್ಸ್ನ. ಸೊ ನನ್ನ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ friends. Thank you for watching. ಹಾಗೆಯೇ ಕೊನೆಯದಾಗಿ ನಾನು ಹೇಳುವಂಥದ್ದು ಒಂದೇ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. So thank you for watching friends. Bye, take care.